ನೋಡಿ, ಸಿಂಹರಾಶಿಗೆ ಈ ವಾರದಲ್ಲಿ ನಾಲ್ಕು ಐದು ಆರನೇ ಮನೆಗಳಲ್ಲಿ ಚಂದ್ರ ಗೋಚರ ಮಾಡುತ್ತೆ. ಸೊ ನಾಲ್ಕು ಐದರಲ್ಲಿ ಚಂದ್ರ ಅಂತ ಒಳ್ಳೆ ಫಲ ಕೊಡದೇ ಇದ್ರು ನಾಲ್ಕನೇ ಮನೆ ಅಂದ್ರೆ ತಾಯಿ ಆರೋಗ್ಯದಲ್ಲಿ ಚಿಂತೆ, ಮನೆಗೆ ಖರ್ಚು ಹೆಚ್ಚು ಅಥವಾ ಮನೆ ಬಗ್ಗೆ ಚಿಂತೆ, ಇದು ಕೊಟ್ಟರು ಮೊದಲೆರಡು ದಿನ. ನಂತರ ಗುರು ದೃಷ್ಟಿ ಬೀಳುತ್ತೆ, ಮಧ್ಯಭಾಗದಲ್ಲಿ ಒಳ್ಳೇದಾಗುತ್ತೆ. ಆಮೇಲೆ ಬುಧನ ದೃಷ್ಟಿ ಬಿಟ್ಟರು ಕೂಡ ಚಂದ್ರ ಒಳ್ಳೆ ರಿಸಲ್ಟೇ ಕೊಡ್ತಾನೆ. ಹಾಗಾಗಿ ವಾರಾಂತ್ಯದಲ್ಲಿ ಸಿಂಹರಾಶಿಯವರು ಚಂದ್ರನಿಂದ ಶುಭ ಫಲಗಳು ನೋಡ್ಬೋದು. ಇಲ್ಲಿ ನಿಮಗೆ ಹನ್ನೆರಡನೇ ಎರಡನೇ ಮನೆಯ ಅಧಿಪತಿ ಹನ್ನೊಂದನೇ ಅಧಿ ಮನೆಯ ಅಧಿಪತಿ ಹನ್ನೆರಡರಲ್ಲಿ ಬುಧ ಸ್ಥಿತನಾಗಿರೋದ್ರಿಂದ ಖರ್ಚು ಹೆಚ್ಚಾಗುತ್ತೆ ಕುಟುಂಬದಲ್ಲಿ. ಹನ್ನೊಂದನೇ ಮನೆ ಲಾಭ ಸ್ಥಾನದಲ್ಲಿ ನೋಡಿ ಗುರು ಸೂರ್ಯ ಇಬ್ಬರು ಲಾಭದಲ್ಲಿದೆ. ಸರ್ಕಾರದಿಂದ ಲಾಭ, ಕೆಲಸ ಕಾರ್ಯಗಳಿಂದ ಗೌರವ, ಮತ್ತೆ ಹಣಕಾಸು ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭ ಕೊಟ್ಟರು ಈ ವಾರದಲ್ಲಿ ಮನೆಯಲ್ಲಿ ಖರ್ಚು ಹೆಚ್ಚಿರುತ್ತೆ. ಸಪ್ತಮದಲ್ಲಿ ರಾಹು ಸಂಚಾರ, ಹಾಗಾಗಿ ಪತಿ ಪತ್ನಿಯಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯ ಬರುವಂತ ಚಾನ್ಸಸ್ ಇರುತ್ತೆ. ಮತ್ತು ನಿಮ್ಮ ಆರೋಗ್ಯದ ಬಗ್ಗೆನೂ ಆಲೋಚನೆ ಮಾಡಬೇಕು. ಯಾಕೆ ಅಂದ್ರೆ ಕೇತು ಅಲ್ಲೇ ಸ್ಥಿತನಾಗಿರೋದ್ರಿಂದ ಕುಜನ ಜೊತೆ ಇದೆ, ಕೋಪತಾಪಗಳು ಹೆಚ್ಚಾಗುತ್ತೆ, ಹೈ ಫೀವರ್ ಬರುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಇಲ್ಲಿ ಕೇತು ಮತ್ತು ಕುಜ ಎರಡಕ್ಕೂ ಪರಿಹಾರ ಆಗುತ್ತೆ ಇದೆ. ಕುಜಂಗೋಸ್ಕರ ಸುಬ್ರಹ್ಮಣ್ಯನ ಆರಾಧನೆ ಮಾಡಿ, ಕೇತುಗೆ ಬೀದಿ ನಾಯಿಗೆ ಆಹಾರ ಕೊಡೋದಾಗಲಿ ಅಥವಾ ಗಣೇಶನಿಗೆ ನಿಮಗೆ ಒಂದು ಗರಕೆ ಹುಲ್ಲು ಕೊಟ್ಟು ಆ ಗಣೇಶನ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಹೆಸರು ಅರ್ಚನೆ ಮಾಡೋದ್ರಿಂದ ಕೂಡ ನಿಮಗೆ ಲಾಭದಾಯಕವಾಗಿದೆ ಅಂತಲೇ ಹೇಳ್ಬೋದು. ಒಟ್ಟಾರೆ ತಗೊಂಡ್ರೆ ಸಿಂಹರಾಶಿಗೂ ಕೂಡ ಈ ವಾರ ಮಿಶ್ರ ಫಲ ಒಳ್ಳೆಯದಾಗಲಿ. ಕನ್ಯಾ ರಾಶಿ ರಾಶಿ ಕನ್ಯಾ ರಾಶಿಗೆ ಚಂದ್ರ ಮೂರು ನಾಲ್ಕು ಐದನೇ ಮನೆ ಸಂಚಾರ ಆಗುತ್ತೆ. ವಾರದ ಮೊದಲನೇದಲ್ಲಿ ಚಂದ್ರ ನೀಚ ಆಗಿರೋದ್ರಿಂದ ಸ್ವಲ್ಪ ಒತ್ತಡ ಇದ್ರೂ ಹನ್ನೊಂದನೇ ಮನೆ ರೀತಿ ಆಗಿದೆ. ಹಾಗಾಗಿ ನಿಮಗೆ ಈ ವಾರದಲ್ಲಿ ಲಾಭ ನೋಡ್ಬೋದು. ಬಟ್ ವಾರದ ಮಧ್ಯಭಾಗ ಗುರುದೃಷ್ಟಿ ಚಂದ್ರನ ಮೇಲೆ ಬೀಳುತ್ತೆ. ಅಂದ್ರೆ ನಾಲ್ಕನೇ ಮನೆ ಚಂದ್ರ ಯಾವಾಗ ನಾಲ್ಕನೇ ಮನೆ ಮೇಲೆ ಸಂಚಾರ ಮಾಡ್ತಾನೆ, ಐದನೇ ಮನೆ ಮೇಲೆ ಸಂಚಾರ ಮಾಡ್ತಾನೆ. ಆಗ ನಿಮ್ಮ ರಾಶ್ಯಾಧಿಪತಿ ಮತ್ತು ಗುರು ದೃಷ್ಟಿ ಬೀಳೋದ್ರಿಂದ ಅದು ಮ್ಯಾನೇಜ್ ಆಗುತ್ತೆ. ಈ ವಾರ ಚಂದ್ರನಿಂದ ನಿಮಗೆ ಸಾಧಾರಣ ಲಾಭ ಅಂತಲೇ ಹೇಳ್ಬೋದು. ಆದರೆ ಕರ್ಮಸ್ಥಾನದಲ್ಲಿ ಗುರು ಮತ್ತು ಸೂರ್ಯ ಕೆಲಸ ಕಾರ್ಯಗಳಲ್ಲಿ ಗೌರವ ಸಿಗುತ್ತೆ, ನಿಮ್ಮ ಪ್ರಯತ್ನಗಳಿಂದ ಲಾಭ ಖಂಡಿತ ಸಿಗುತ್ತೆ. ನಂತರ ಹನ್ನೊಂದನೇ ಮನೆಯಲ್ಲಿ ಬುಧ, ರಾಶ್ಯಾಧಿಪತಿ ಕರ್ಮಾಧಿಪತಿ ಹನ್ನೊಂದರಲ್ಲಿದ್ದರೆ ಈ ವಾರದಲ್ಲಿ ನೀವು ಏನೇನು ಡಿಸಿಷನ್ ತಗೊಂಡು ಏನೇನು ಪ್ರಯತ್ನ ಪಡ್ತೀರೋ ಮುಂಬರುವ ದಿನಗಳಲ್ಲಿ ಅಥವಾ ಈ ವಾರದಲ್ಲೇ ಲಾಭಗಳು ಖಂಡಿತ ನೋಡ್ಬೋದು ಅಂತ ಹೇಳ್ಬೋದು. ಮತ್ತೆ ನಿಮಗೆ ಆರನೇ ಮನೆ ರಾಹು ಖಂಡಿತ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಕೊಡುತ್ತೆ, ಶತ್ರುಗಳ ಮೇಲೆ ವಿಜಯ ಕೊಡುತ್ತೆ. ಸಪ್ತಮದಲ್ಲಿ ಶನಿ ಕೂಡ ಕಾರ್ಯಕ್ಷೇತ್ರಗಳಲ್ಲಿ ಒಳ್ಳೆ ಲಾಭ ಕೊಡುತ್ತೆ. ಗಂಡ ಹೆಂಡತಿ ಭಿನ್ನಾಭಿಪ್ರಾಯ ಕೊಡ್ಬೋದು. ಯಾಕಂದ್ರೆ ಹನ್ನೆರಡರಲ್ಲಿ ಕುಜ ಕೇತು ಯುತಿ, ಹನ್ನೆರಡರಲ್ಲಿ ಕೇತು ಒಳ್ಳೆ ರಿಸಲ್ಟ್ ಕೊಟ್ಟರು ಹನ್ನೆರಡರಲ್ಲಿ ಕುಜುಂಗೋಸ್ಕರ ಇಲ್ಲಿ ನಮಗೆ ಶಾಂತಿ ಅಗತ್ಯ ಇದೆ. ಕುಜುಂಗೆ ಓಂ ಸುಬ್ರಹ್ಮಣ್ಯಾಯ ನಮಃ, ಓಂ ಕುಮಾರಾಯ ನಮಃ, ಓಂ ಸ್ಕಂದಾಯ ನಮಃ, ಓಂ ಕಾರ್ತಿಕೇಯಾಯ ನಮಃ ಈ ಮಂತ್ರಗಳು ಹೇಳ್ಕೊಳೋದ್ರಿಂದ, ಒಂದು ಅಷ್ಟೋತ್ತರ ಸುಬ್ರಹ್ಮಣ್ಯ ಅಷ್ಟೋತ್ತರ ಹೇಳ್ಕೊಳೋದ್ರಿಂದ ಕೂಡ ಖಂಡಿತ ನಿಮ್ಗೆ ಲಾಭಗಳಿದೆ. ಅಣ್ಣ ತಮ್ಮಂದರು ಸಲಹೆ ತಗೊಳ್ಳಿ, ಅವ್ರಿಗೆ ಒಂದು ಒಳ್ಳೆ ಮಾತಾಡಿ, ತೊಗರಿ ಬೇಳೆನ ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ದಾನ ಕೊಡೋದ್ರಿಂದನೂ ಈ ವಾರದಲ್ಲಿ ನಿಮಗೆ ಕುಜಶಾಂತಿ ಆಗುತ್ತೆ. ಒಟ್ಟಾರೆ ತಗೊಂಡ್ರೆ ನೋಡಿ, ಈಗ ಎರಡನೇ ಮನೆ ಅಧಿ ಭಾಗ್ಯಾಧಿಪತಿ ಭಾಗ್ಯದಲ್ಲೇ ಇದೆ ಶುಕ್ರ. ಸೊ ಈ ಏನೇ ತೊಂದರೆಗಳಿದ್ರು ಶುಕ್ರ ಅದನ್ನ ಬ್ಯಾಲೆನ್ಸ್ ಮಾಡುತ್ತೆ. ಶುಕ್ರ ಚೆನ್ನಾಗಿದೆ, ಹಣಕಾಸು, ವ್ಯಾಪಾರ, ವ್ಯವಹಾರ ಎಲ್ಲದರಲ್ಲೂ ಕನ್ಯಾ ರಾಶಿ ಒಳ್ಳೇದಾಗುತ್ತೆ ಈ ವಾರದಲ್ಲಿ. ಸೊ ಈ ವಾರ ನಾವು ಕನ್ಯಾ ರಾಶಿಗೆ ಏನಂತ ತಿಳ್ಕೊಬೋದು? ಚೆನ್ನಾಗಿದೆ ಅಂತಲೇ ತಿಳ್ಕೊಬೋದು. ಒಳ್ಳೇದಾಗಲಿ. ತುಲಾರಾಶಿ. ತುಲಾರಾಶಿಗೆ ಎರಡು ಮೂರು ನಾಲ್ಕರಲ್ಲಿ ಸಂಚಾರ. ನಮಗೆ ಮಧ್ಯಭಾಗದಲ್ಲಿ ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಇದೆ. ಎರಡು ಮತ್ತು ನಾಲ್ಕರಲ್ಲಿ ಅಂತ ಲಾಭದಾಯಕವಾಗಿರಲ್ಲ ತುಲಾರಾಶಿಯವರಿಗೆ. ರಾಶ್ಯಾಧಿಪತಿ ಅಷ್ಟಮದಲ್ಲಿದೆ. ಸ್ಟಾರ್ಟಿಂಗ್ ಅಲ್ಲಿ ಅಂದ್ರೆ ನಿಮಗೆ ವಾರದ ಮೊದಲನೇ ಭಾಗದಲ್ಲಿ ನಿಮ್ಮ ರಾಶ್ಯಾಧಿಪತಿಯ ದೃಷ್ಟಿ, ಶುಕ್ರನ ದೃಷ್ಟಿ ಚಂದ್ರನ ಮೇಲೆ ಬಿದ್ದಾಗ ಒಳ್ಳೆಯದೇ ಕೊಡುತ್ತೆ, ಆಕಸ್ಮಿಕ ಶುಭ ಸುದ್ದಿ. ಆದರೂ ಕೂಡ ಆರೋಗ್ಯದಲ್ಲಿ ಎಚ್ಚರಿಕೆ, ಸಣ್ಣ ಪುಟ್ಟ ಒಂಥರ ಮನಃಶಾಂತಿ ಕೆಡಬಹುದು. ಆದರೂ ಕೂಡ ಶುಕ್ರ ನಿಮಗೆ ಶುಭ ಸುದ್ದಿನೇ ಕೊಡುತ್ತಾನೆ. ನಂತರ ನಿಮಗೆ ಭಾಗ್ಯದಲ್ಲಿ ಗುರು ನಿಮ್ಮ ರಾಶಿನೇ ನೋಡ್ತಾ ಇದೆ. ಹಾಗಾಗಿ ನಿಮಗೆ ಈ ವಾರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಭಾಗ್ಯದಲ್ಲಿ ಸೂರ್ಯ ಇದೆ, ನ್ಯೂಟ್ರಲ್, ಸಾಧಾರಣ. ಬುಧ ಹತ್ತನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಕೆಲಸ ಕಾರ್ಯಗಳಲ್ಲಿ ತಕ್ಕ ಮಟ್ಟಿಗೆ ಅಭಿವೃದ್ಧಿನೂ ಸಿಗುತ್ತೆ, ವಿದ್ಯಾರ್ಥಿಗಳಿಗೆ ಅನುಕೂಲನೂ ಆಗುತ್ತೆ. ಮತ್ತೆ ಹನ್ನೆರಡನೇ ಮನೆ ಅಧಿಪತಿ ಆಗಿರೋದ್ರಿಂದ ಕೆಲಸದ ಮೇಲೆ ಪ್ರವಾಸಗಳು ಹೋಗುವಂತ ಚಾನ್ಸಸ್ ಇರುತ್ತೆ. ಮತ್ತೆ ಆರನೇ ಮನೆ ಶನಿ, ಕೆಲಸ ಕಾರ್ಯಗಳಲ್ಲಿ ಗೌರವನೂ ಸಿಗುತ್ತೆ. ಇಲ್ಲಿ ಪಂಚಮದ ರಾಹುಗೆ ಪರಿಹಾರ ಬೇಕು. ಮಕ್ಕಳ ಜೊತೆ ಭಿನ್ನಾಭಿಪ್ರಾಯ ಬರುವಂಥ ಚಾನ್ಸಸ್ ಇರುತ್ತೆ. ಮತ್ತು ಹೊಟ್ಟೆ ಭಾಗದಲ್ಲಿ ಹುಣ್ಣಾಗೋದಾಗ್ಲಿ ಅಥವಾ ಇನ್ಫೆಕ್ಷನ್ ಆಗೋದಾಗ್ಲಿ, ಏನಾದರೂ ಹೊಟ್ಟೆ ಕೆಳ ಸಂಬಂಧಿತ ಪ್ರಾಬ್ಲಮ್ ಬರ್ಬೋದು ಪಂಚಮದಲ್ಲಿ ರಾಹು ಇರೋದ್ರಿಂದ. ರಾಹುಗೆ ಪರಿಹಾರ ಅಗತ್ಯ. ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾ ಗರ್ಭ ಸಂಭೂತಂ ರಾಹುಂ ಪ್ರಣಮಾಮ್ಯಹಂ. ಈ ಮಂತ್ರಗಳು ಹೇಳ್ಕೊತಾ ಒಂದು ದಿನಕ್ಕೆ ಇಪ್ಪತ್ತೊಂದು ಬಾರಿ. ನಂತರ ಉದ್ದಿನ ಬೇಳೆಯನ್ನು ದುರ್ಗಾದೇವಿ ದೇವಸ್ಥಾನಕ್ಕೆ ದಾನ ಕೊಡೋದ್ರಿಂದ ಕೂಡ ಒಳ್ಳೆಯದಾಗುತ್ತೆ. ತುಲಾರಾಶಿ ಒಟ್ಟಾರೆ ಮಿಶ್ರ ಫಲ ಅಂತ ಹೇಳ್ಬೋದು. ಚೆನ್ನಾಗೇ ಇದೆ, ಯಾಕಂದ್ರೆ ಗುರು ದೃಷ್ಟಿನೂ ಬಿದ್ದಿದೆ ನಮಗೆ, ಚಂದ್ರನ ಮೇಲೆ ರಾಶ್ಯಾಧಿಪತಿ ದೃಷ್ಟಿನೂ ಬೀಳ್ತು, ಬುಧನ ದೃಷ್ಟಿನೂ ಬೀಳ್ತು, ಗುರು ದೃಷ್ಟಿನೂ ಬೀಳ್ತು. ಸೊ ಈ ವಾರ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು ತುಲಾರಾಶಿಗೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ನೋಡಿ, ರಾಶಿಯಲ್ಲಿಯೇ ಚಂದ್ರ ನಿಮಗೆ ಸಂಚಾರ ಮಾಡ್ತಾನೆ. ವೃಶ್ಚಿಕ ರಾಶಿಯವರಿಗೆ ಭಾಗ್ಯಾಧಿಪತಿ ಚಂದ್ರ ರಾಶಿಯಲ್ಲಿಯೇ ಸಂಚಾರ ಮಾಡ್ತಾ ಇದ್ದಾಗ ನಿಮಗೆ ಸಾಧಾರಣ ಫಲ ಅಂತ ಹೇಳ್ಬೋದು. ಎರಡರಲ್ಲಿ ಸಂಚಾರ ಮಾಡ್ತಾ ಇದ್ರೆ ಚಂದ್ರ ಸ್ವಲ್ಪ ಮಾನಸಿಕ ಒತ್ತಡ ಬರೋ ಹಂಗಿದ್ರೂ ಕೂಡ ಗುರು ದೃಷ್ಟಿ ಇದೆ, ಅಷ್ಟಮದ ದೃಷ್ಟಿ ಇದೆ, ಸೂರ್ಯಂದು ಅಷ್ಟಮ ದೃಷ್ಟಿ ಇದೆ. ಹಾಗಾಗಿ ಸ್ವಲ್ಪ ಮಧ್ಯಭಾಗದಲ್ಲಿ ಒತ್ತಡಗಳಿರುತ್ತೆ. ಸೊ ಮೂರು ನಾಲ್ಕು ದಿನ ಒತ್ತಡಗಳಿರುತ್ತೆ, ನಂತರ ನಿಮಗೆ ಲಾಭದಾಯಕ. ಯಾಕಂದ್ರೆ ಕರ್ಮಾಧಿಪತಿ ಮತ್ತು ಅಷ್ಟಮಾಧಿಪತಿ ಭಾಗ್ಯದಲ್ಲಿ ಬುಧ ಕೂತ್ಕೊಂಡು ಚಂದ್ರ ನೋಡೋದ್ರಿಂದ ವಾರಾಂತ್ಯದಲ್ಲಿ ಸ್ವಲ್ಪ ಲಾಭ ನೋಡ್ಬೋದು ನೀವು. ನೋಡಿ, ವೃಶ್ಚಿಕ ರಾಶಿಯವರಿಗೆ ನಾಲ್ಕನೇ ಮನೆಯಲ್ಲಿ ರಾಹು ಸಂಚಾರ, ಮಾನಸಿಕ ಚಂಚಲತೆ, ಡಿಸಿಷನ್ ಮೇಕಿಂಗ್ ಕಷ್ಟ, ಸ್ವಲ್ಪ ಸುಖ, ಮನ ಮನೆಯಲ್ಲಿ ಸುಖ ಏರುಪೇರು ಜಾಸ್ತಿ.
ಹಾಗಾಗಿ ರಾಹು ಶಾಂತಿ ಅಗತ್ಯ ಇದೆ. ಕರ್ಮಸ್ಥಾನದಲ್ಲಿ ಕುಜ ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ, ಬಟ್ ಕೇತುಗೋಸ್ಕರ ಕೇತು ಶಾಂತಿ ಅಗತ್ಯ. ಸೊ ರಾಹು ಕೇತುಗೆ ನೀವು ಇನ್ನೂ ಒಂದೂವರೆ ವರ್ಷಗಳ ಒಂದೂವರೆ ವರ್ಷಗಳ ಕಾಲ ಪರಿಹಾರ ಮಾಡ್ಕೊಳ್ಬೇಕಾಗತ್ತೆ. ರಾಹುಗೋಸ್ಕರ ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ಕೇತುಗೋಸ್ಕರ ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಈ ಮಂತ್ರಗಳು ದಿನಕ್ಕೆ ಇಪ್ಪತ್ತೊಂದು ಬಾರಿ ರಾಹು ಕೇತು ಎರಡಕ್ಕೂ ಹೇಳ್ಕೊತಾ, ರಾಹುಗೆ ದುರ್ಗಾ ಆರಾಧನೆ ಮಾಡೋದು, ಉದ್ದಿನ ಬೇಳೆ ಶುಕ್ರವಾರದ ದಾನ ಕೊಡೋದು, ಕೇತುಗೋಸ್ಕರ ಗಣೇಶನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಿಮ್ಮ ಹೆಸರು ಅರ್ಚನೆ ಮಾಡಿಸಿ ಓಂ ಗಂ ಗಣೇಶಾಯ ನಮಃ ಹೇಳ್ಕೊತಾ, ಅಥವಾ ಬೀದಿ ನಾಯಿ ಊಟ ಆಗ್ತಾ ಇದ್ರೆ ರಾಹು ಕೇತು ಪರಿಹಾರ ಆಗುತ್ತೆ. ವೃಶ್ಚಿಕ ರಾಶಿಯವರಿಗೆ ಇನ್ನೊಂದೇನು, ಈ ವಾರದಲ್ಲಿ ಸೂರ್ಯ ಅಷ್ಟಮದಲ್ಲಿ ಸಂಚಾರ ಮಾಡ್ತಾ ಇದೆ. ಹಾಗಾಗಿ ಓಂ ಆದಿತ್ಯಾಯ ನಮಃ ಅಂತ ಒಂದು ನೂರೆಂಟು ಬಾರಿ ದಿನನಿತ್ಯ ಹೇಳ್ಕೊಳ್ಳಿ. ಮತ್ತು ತಂದೆಗೆ ಏನಾದರೂ ಒಂದು ತಂದೆ ಸೇವೆ ಮಾಡಿ ಅಥವಾ ತಂದೆ ಸಲಹೆ ತಗೊಳ್ಳಿ, ತಂದೆ ಹತ್ರ ಒಳ್ಳೆ ಮಾತಾಡಿ, ಇದರಿಂದ ಸೂರ್ಯ ಶಾಂತಿ ಆಗುತ್ತೆ. ವೃಶ್ಚಿಕ ರಾಶಿಗೆ ಒಟ್ಟಾರೆ ನೋಡಿದ್ರೆ ಈ ವಾರ ಮಿಶ್ರ ಫಲ ಅಂತಲೇ ಹೇಳ್ಬೋದು. ವೃಶ್ಚಿಕ ರಾಶಿಯವರಿಗೆ ಸಪ್ತಮದಲ್ಲಿ ಶುಕ್ರ ಸ್ವಸ್ಥಾನ ಆಗಿರೋದ್ರಿಂದ ಸ್ವಲ್ಪ ಪತಿ ಪತ್ನಿಯಿಂದ ಲಾಭ ಬರುವಂಥ ಚಾನ್ಸಸ್ ಇರುತ್ತೆ. ಹನ್ನೆರಡನೇ ಮನೆ ಅಧಿಪತಿ ಆಗಿರೋದ್ರಿಂದ ಹಾಗೆ ಖರ್ಚು ಕೂಡ ಆಗುವಂಥ ಚಾನ್ಸಸ್ ಇರುತ್ತೆ. ಒಟ್ಟಾರೆ ವೃಶ್ಚಿಕ ರಾಶಿಗೆ ಮಿಶ್ರ ಫಲ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.